Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಿನ್ನೆ Raksha Bandana ಹಬ್ಬ ಇತ್ತು ಅಲ್ವಾ? ಸೊ ಎಲ್ರಿಗೂ Raksha Bandana ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆಯೇ ನಾವು ಕೂಡ ನಮ್ಮ ತಮ್ಮನವರಿಗೆ ರಾಖಿಯನ್ನು ಕಟ್ಟಿದ್ವಿ. ನಾನು ಮತ್ತು ನನ್ನ ತಂಗಿ ಇಬ್ಬರು ಸೇರಿ ಪ್ರತಿ ವರ್ಷವೂ ನಾವು ರಾಖಿಯನ್ನು ಕಟ್ತೀವಿ. ಒಂದು ವರ್ಷವೂ ಮಿಸ್ ಮಾಡಿದ್ದಿಲ್ಲ. ಮೇ ಬಿ ಒಂದು ವರ್ಷ ಏನೋ ಮಿಸ್ ಮಾಡಿದ್ದೀವಿ ಅಂದ್ಕೊಳ್ತೀನಿ. ಬಟ್ ಒಂದು ವೇಳೆ ಹಾ ರಾಕಿ ಹಬ್ಬದ ದಿನ ಕಟ್ಟೋಕ್ಕಾಗಿಲ್ಲ ಅಂದರೂ ಕೂಡ ನೆಕ್ಸ್ಟು ಹಬ್ಬ ಮುಗಿದ ಮೇಲೆ ಸ್ವಲ್ಪ ದಿನ ಇರುತ್ತಲ್ವ, ಸೊ ಆವಾಗಲಾದರೂ ಕಟ್ತೀವಿ.
ಅಪ್ಪ ನೋಡ್ತೀರಿ ಮತ್ತೆ ಮಕ್ಕಳಿಗೆ.
ನಾವು ಯಾವ ಥರ ಮಾಡೋದಂದರೆ ಪ್ಲೇಟಲ್ಲಿ ಕಾಲನ್ನು ಇಟ್ಟು ಆಮೇಲೆ ಕಾಲನ್ನು ತೊಳೆದು ಅರಿಶಿನ ಕುಂಕುಮವನ್ನು ಹಚ್ಚಿ ಆರತಿಯನ್ನು ಮಾಡಿ ನೆಕ್ಸ್ಟು ರಾಖಿಯನ್ನು ಕಟ್ಟೋದು. ಆಲ್ಮೋಸ್ಟಾಗಿ ಎಲ್ಲರೂ ಇದೇ ಥರ ಮಾಡೋದು ಅಂದ್ಕೊಳ್ತೀನಿ. ಸೊ ಆ ಥರ ಮಾಡೋದು. ಈ ಥರ ಹಬ್ಬಗಳು ಮನಸ್ಸಿಗೆ ಎಷ್ಟೊಂದು ಖುಷಿಯನ್ನು ಕೊಡುತ್ತೆ ಅಲ್ವಾ? ಮನಸ್ಸಲ್ಲಿ ಯಾವುದೇ ಥರ ಕಲ್ಮಶ ಇರಲ್ಲ. ಸಹೋದರ ಸಹೋದರಿಯರ ಬಾಂಧವ್ಯವನ್ನು ಹೆಚ್ಚಿಸುವ ಹಬ್ಬ.
ಇದೊಂದು ಬಿಸ್ಕ ನೀರು ಹಾಕಕ್ಕಿದ್ದ.
ಸೊ ಇವಾಗ ನನ್ನ ತಂಗಿ ಸೇಮ್ ಅದೇ ಥರನೇ ನನ್ನ ತಮ್ಮಂದಿರಿಗೆ ಕಾಲನ್ನು ತೊಳಸಿ ನೆಕ್ಸ್ಟು ರಾಖಿಯನ್ನು ಕಟ್ತಾ ಇರೋದು. ಹಾಗೆಯೇ ಇಲ್ಲಿ ನಮ್ಮ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಕೂಡ ನಡೀತು ಇವತ್ತು. ಸೊ ಮುಂದೆ ತೋರಿಸ್ತೀನಿ ಯಾವ ಥರ ಸತ್ಯನಾರಾಯಣ ಪೂಜೆ ಆಯಿತು ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ನೋಡ್ತಿರ್ಬೋದು, ನಮ್ಮ ಅಮ್ಮ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಕೂಡ ಇತ್ತು. ಹಾಗಾಗಿ ಇಲ್ಲಿ ಅಪ್ಪ ಮತ್ತು ಅಮ್ಮ ಸತ್ಯನಾರಾಯಣ ಪೂಜೆಗೆ ಕೂತಿದ್ದಾರೆ. ಹಾಗೆಯೇ ಸತ್ಯನಾರಾಯಣ ಕಥೆಯೆಲ್ಲ ಮುಗೀತು. ನಾನು ಅದನ್ನು ವಿಡಿಯೋ ಮಾಡ್ಕೊಂಡಿಲ್ಲ, ಯಾಕಂದರೆ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ತುಂಬ ದೊಡ್ಡದಾಗಿ ಇರುತ್ತೆ ಕತೆ. ಸೊ ಕತೆ ಮುಗಿದ ಮೇಲೆ ಅಂದರೆ ಫಸ್ಟ್ ಒಂದು ಪೂಜೆ ಆಗುತ್ತಲ್ವ, ಸೊ ಅದಾದಮೇಲೆ ಪ್ರಸಾದವನ್ನು ದೇವರಿಗೆ ನೈವೇದ್ಯವನ್ನು ತೋರಿಸಿದ್ರು. ಇವಾಗ ಇನ್ನೊಂದು ಸಲ ಮತ್ತೆ ಎರಡನೇ ಪೂಜೆಯನ್ನು ಮಾಡ್ತಾ ಇದ್ದಾರೆ.
ಇಂದ್ರಹಾರಂ ಸದಾ ವಸಂತಂ ಹೃದಯ ಅರವಿಂದೆ ಭವಂ ಭವಾನಿ ಸಹಿತನ್ನಮಾಮಿ. ಕರ್ಪೂರದೀಪಂ ಕರುಣಾವತಾರಂ ಸಂಸಾರಸಾರಂ ಚ ಭುಜಗೇಂದ್ರಹಾರಂ ಸದಾ.
ಸೊ ಪೂಜೆ ಎಲ್ಲ ಮುಗೀತು. ಮುಗಿದ್ಮೇಲೆ ಬಿಲ್ವ ಪತ್ರೆ, ತುಳಸಿ ಎಲೆ ಮತ್ತು ಹೂವೆಲ್ಲ ಹಾಕೋದಿರುತ್ತಲ್ವ ಸತ್ಯನಾರಾಯಣ ದೇವರಿಗೆ ಮತ್ತು ಗಣಪತಿಗೆ, ಸೊ ಅದನ್ನು ಹಾಕ್ತಾ ಇರೋದು ಎಲ್ಲರೂ ಕೂಡ. ಇದು ಪ್ರತಿ ವರ್ಷ ಅಂದರೆ ಮನೆ ಕಟ್ಟಾದಮೇಲೆ ಐದು ವರ್ಷ ತನಕ ಪೂಜೆ ಇರುತ್ತಲ್ವ, ಸೊ ಒಂದೊಂದು ವರ್ಷ ಒಂದೊಂದು ರೀತಿ ಪೂಜೆ ಮಾಡಿಸ್ತೀವಿ. ಒಂದೊಂದು ವರ್ಷ ಗಣಹೋಮ ಇರುತ್ತೆ, ಇನ್ನೊಂದು ವರ್ಷ ಈ ಥರ ಅಂದರೆ ಸತ್ಯನಾರಾಯಣ ಪೂಜೆ ಮಾಡಿಸ್ತೀವಿ. ಆ ಥರ ಪೂಜೆಯನ್ನು ಮಾಡ್ತಿರೋದು. ಇಲ್ಲಿ ಇದು ನನ್ನ ಮಗಳು ಮತ್ತು ನನ್ನ ತಮ್ಮ ಇದು ಇದನ್ನು ಹಾಕ್ತಾ ಇರೋದು, ಬಿಲ್ವ ಪತ್ರೆಯನ್ನು ಹಾಕ್ತಾ ಇರೋದು.
ಸೊ ಈ ಹೊಸ ಮನೆಯನ್ನು ಕಟ್ಟಿ ಮೂರು ವರ್ಷ ಆಯಿತು. ಇದು ಮೂರನೇ ವರ್ಷದ ಪೂಜೆ. ಇನ್ನೂ ಎರಡು ವರ್ಷ ಮಾಡೋದಿದೆ. ಆಮೇಲೆ ಬೇಕಾದರೆ ಮಾಡ್ಬೋದು, ಮಾಡದೇನೂ ಇರ್ಬೋದು. ಇಲ್ಲಾಂದರೆ ಐದು ವರ್ಷ ಆದಮೇಲೆ ಇನ್ನೂ ಹತ್ತು ವರ್ಷಕ್ಕೆ ಆ ಥರ ಎಲ್ಲ ಮಾಡ್ಬೋದು. ಸೊ ಇದು ಮೂರನೇ ವರ್ಷದ ಪೂಜೆ. ಸೊ ಸತ್ಯನಾರಾಯಣ ಕಥೆಯನ್ನು ಕೇಳಿ ತುಂಬ ಖುಷಿಯಾಯಿತು. ಹಾಗೆಯೇ ಇನ್ನೊಂದೇನೆಂದರೆ, ಸತ್ಯನಾರಾಯಣ ಪೂಜೆ ಮಾಡಿಸಿದರೆ ಎಲ್ಲರಿಗೂ ಇಷ್ಟ ಆಗೋದೇನೆಂದರೆ ಸತ್ಯನಾರಾಯಣ ಪ್ರಸಾದ. ಅದಂತೂ ಎಲ್ರಿಗೂ ಇಷ್ಟ ಆಗುತ್ತೆ ಅಲ್ವಾ? ಸೊ ಇಷ್ಟ ಆಗದಿದ್ದ ಜನನೇ ಇಲ್ಲ ಅಂದ್ಕೊಳ್ತೀನಿ. ಸೊ ನೆಕ್ಸ್ಟ್ ಇಲ್ಲಿ ನಾನು ಕುಮಾರ್ ನಾನು ಕೂಡ ಅರ್ಶಿನ ಕುಂಕುಮ ಹಾಕಿ ಬಿಲ್ವಪತ್ರೆಯನ್ನು ಹಾಕ್ತಾ ಇರೋದು.
ಹಂಗೆ ಅಜ್ಜಿಗೆ ಆರತಿ ಕೊಟ್ಬಿಡಿ. ಹಂಗೆ ಎರಡು ಪಾದಕ್ಕೆ ಇಟ್ಟಿದ್ದೆ ತಂದೆ. ಇಟ್ಟಂತ ಈ ಸೇವೆಯಿಂದ ನಿನ್ನ ನೀನು ಖುಷಿ ಕರೆದಾಗ ನಿನ್ನ ನಿನ್ನ ಸಂಪೂರ್ಣವಾದಂಥ ಶಕ್ತಿ ಮುಂದಿನ ದಿನಗಳಲ್ಲಿ ಬಂದು ಕೂತು ನಾವು ಕೊಡುವಂತ ಸ್ವೀ ಸೇವೆಗಳನ್ನ ಆಗಮನ ಆಯ್ತು. ಮತ್ತೆ ಬರಬೇಕು ದೇವರು. ಅಜ್ಜಿ ಬದಿಗೆ ಇಟ್ಟು ನಮಸ್ಕಾರ ಮಾಡು. ಮಕ್ಕಳಿಗೆ ಕರ್ಕೊಂಡು
ಪುಣೆ.
ಔಷಧಿ ಜಾಹ್ನವಿ ಎಲ್ಲರಿಗೂ ಕೊಟ್ಟದ್ದೇ.
ಬಾ.
ಕಡೆಗೆ ಹೌದು.
ಆಯ್ತು ಹಂಗಾರೆ.
ನೀ ಅಂತೀಯ ಮೇಡಮ್?
ಆಯ್ತು.
ಹ್ಮ್ ಅದೇ
ಸೊ ಸತ್ಯನಾರಾಯಣ ಪೂಜೆ ಎಲ್ಲ ಆದಮೇಲೆ ಪೂಜೆಗೆ ಯಾರು ಕೂತಿರ್ತಾರಲ್ವ ಅವರಿಗೆ ಉಡಿಯನ್ನು ತುಂಬಬೇಕಲ್ವ, ಅದಕ್ಕೆ ಅಮ್ಮನಿಗೆ ಇಲ್ಲಿ ಉಡಿಯನ್ನು ತುಂಬ್ತಾ ಇರೋದು ನಾನು ಮತ್ತು ನನ್ನ ತಂಗಿ ಇಬ್ಬರು ಸೇರಿ.
ಏ ಅಕ್ಕ ಬಾಯ್ ಏನ ಲಲಿತಾ.
ಅವ ಯಾವ್ದಾರಲ್ಲ ಇಸ್ಕೊಬಿಡು.
ಅವ್ರು ನೋಡು ಗಂಧ ಪಡ್ಕೊ ಬಂದಿಲ್ಲ.
ಸಂದೀಪ, ನಾ ರಾಯಿ ಕುಂಕುಮ ಹಚ್ಚನಲ್ಲ, ಗನ್ನು ಇಲ್ಲ ಹಚ್ಕಂತೀವಿ ಎರಡು ಕೈ ಹೂವ ಕುಂಕುಮ.
ಸೊ ಇವತ್ತಿನ ವಿಡಿಯೋ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.